ಹಾಯ್, ನಾನು ನಿಮ್ಮ Pruthvi. Welcome back to my YouTube channel. ತುಂಬ ಜನಕ್ಕೆ ಇವ ಇವಾಗಿನ ಟೈಮ್ ಅಂದರೆ ಯಾವ ಟೈಮ್ ಅಂದರೆ ಇವಾಗ ತುಂಬ ಫಂಕ್ಷನ್ ಅದು ಸಿಗ್ತಾ ಇರುತ್ತೆ. ಸೊ ಇವಾಗಿನ ಟೈಮಲ್ಲಿ ತುಂಬ ಜನ ಪಾರ್ಲರ್ ಅದು ಇದು ಅಂತ ಹೋಗ್ತಾ ಇರ್ತಾರೆ. ಒನ್ ಡೇಗೋಸ್ಕರ ತುಂಬ ಖರ್ಚು ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರ ಮನೇಲಿರೋ ಅಂಥ ಐಟಮ್ ಇಟ್ಕೊಂಡು ನಾನು ಮೂರು ಸ್ಟೆಪ್ನ ಹೇಳ್ಕೊಡ್ತೀನಿ. ಆ ತ್ರೀ ಸ್ಟೆಪ್ನ ನೀವು ಕಂಪ್ಲೀಟಾಗಿ ಮಾಡಿದ್ರಿ ಅಂದರೆ ನಿಮ್ಮದು ಫೇಸಲ್ಲಿ ಟ್ಯಾನು ತುಂಬ ಜನಕ್ಕೆ ಇವಾಗ ಈ ಟೈಮಲ್ಲಿ ತುಂಬ ಟ್ಯಾನ್ ಆಗ್ತಿದೆ. ಸೊ ಅದು ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಬರುತ್ತೆ. ಅದು ಒಂದು ಸಲ ನೀವು ಮಾಡಿದ್ರೆ ಆಯಿತು. ತ್ರೀ ಸ್ಟೆಪ್ನ ನೀಟಾಗಿ ಮಾಡಿದ್ರಿ ಅಂದರೆ ಒಂದೇ ಸಲ ಟ್ಯಾನ್ ರಿಮೂವ್ ಆಗ್ತಾ ಇರುತ್ತೆ. ಸೊ ಯಾರಿಗೆಲ್ಲ ಪಿಂಪಲ್ಸ್ ಮಾರ್ಕ್ ಇದೆ ಅದು ಕೂಡ ಹೋಗುತ್ತೆ, ಪಿಂಪಲ್ಸು ಕೂಡ ಹೋಗುತ್ತೆ. ಓಪನ್ ಪೋರ್ಸ್ ಯಾರಿಗೆಲ್ಲ ಇದೆ ಅದೆಲ್ಲ ಕಂಪ್ಲೀಟಾಗಿ ಈ ತ್ರೀ ಸ್ಟೆಪ್ಪಲ್ಲಿ ಮಾಡ್ತಾ ಹೋದರೆ ತುಂಬ ಚೆನ್ನಾಗಿ ನಮ್ಮ ಫೇಸ್ನ ಗ್ಲೋ ಕೊಡುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ಫಸ್ಟ್ ಸ್ಟೆಪ್ನ ಹೇಳ್ಕೊಡ್ತೀನಿ, ಆಮೇಲೆ ಸೆಕೆಂಡ್, ಆಮೇಲೆ ತರ್ಡು. ಹೇಳ್ತಾ ಹೇಳ್ತಾ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ನಮ್ಮ ಫೇಸಿಗೆ ಅಂತ ಹೇಳ್ತಾ ಹೋಗ್ತೀನಿ, ಬನ್ನಿ. ಮೊದಲಿಗೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಇದನ್ನು ಅರ್ಧ ಮಾಡ್ಕೊಳ್ಳೋಣ. ಇನ್ನು ಅರ್ಧ ಮತ್ತೆ ಥರ್ಡ್ ಸ್ಟೆಪ್ಪಿಗೆ ಬೇಕು ಪ್ಯಾಕಿಗೆ. ಸೊ ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋಣ, ಒಂದು ಕಾಲು ಸ್ಪೂನ್ ಅಷ್ಟಾದರೆ ಸಾಕು. ಇದು ನಮ್ಮ ಟ್ಯಾನು ಡಸ್ಟ್ ಏನೇನಿದೆ ಅದನ್ನು ನೀಟಾಗಿ ಫಸ್ಟ್ ನಮ್ಮ ಫೇಸ್ನ ಕ್ಲೀನ್ ಮಾಡ್ಕೊಬೇಕು. ಆಮೇಲೆ ಏನಿದ್ರು ಪ್ಯಾಕ್ ಹಾಕ್ಕೊಬೇಕು. ಸೊ ಫಸ್ಟ್ ಸ್ಟಾರ್ಟಿಂಗು ಈ ಥರ ನೀಟಾಗಿ ಸ್ಕ್ರಬ್ ಮಾಡ್ತಾ ಬನ್ನಿ. ಇದೊಂದು ಟೆನ್ ಮಿನಿಟ್ಸ್ ಅಂತೂ ಸ್ಕ್ರಬ್ ಸ್ಕ್ರಬ್ ಮಾಡಬೇಕು ನೀಟಾಗಿ. ನಾವೇನೇ ಸ್ಕ್ರಬ್ ಮಾಡೋದು ಆಗಲಿ, ನಾವು ಫೇಸ್ ಪ್ಯಾಕ್ ಹಾಕೋದಾಗಲಿ, ಮೊದಲಿಗೆ ನಾವು ಒಂದು ಸ್ಟೀಮ್ನ ತೊಗೋಬೇಕು ಫೇಸಿಗೆ. ಆವಾಗ ಏನಾಗುತ್ತೆ ಅಂದರೆ ನಮ್ಮ ಫೇಸಲ್ಲಿರೋ ಓಪನ್ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ. ಓಪನ್ ಆದಮೇಲೆ ನಾವೇನಾದರೂ ಫೇಸ್ ಪ್ಯಾಕ್ ಆಗಲಿ, ಈ ಥರ ಸ್ಕ್ರಬ್ ಆಗಲಿ ಯೂಸ್ ಮಾಡಿದಾಗ ಅದು ರಿಕವರಿ ಆಗ್ತಾ ಬರುತ್ತೆ. ಏನು ಓಪನ್ ಆಗಿರುತ್ತೋ ಅದೆಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ ನಮ್ಮ ಸ್ಕಿನ್ನು. ಸೊ ಹಾಗಾಗಿ ನಾವು ಮೊದಲಿಗೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ಸ್ಟೀಮ್ನ ತೊಗೊಂಬಿಟ್ಟು ಆಮೇಲೆ ನಾವು ಸ್ಕ್ರಬ್ ಆಗಲಿ ಏನೇ ಆಗಲಿ ಮಾಡ್ಕೊಬೇಕು. ಅದಾದಮೇಲೆ ಫಸ್ಟ್ ನಾವು ಸ್ಟೀಮೆಲ್ಲ ತೊಗೊಂಡಾದ್ಮೇಲೆ ನಮ್ಮ ಫೇಸ್ನ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಡಸ್ಟ್ ಅದು ಇದೆಲ್ಲ ಕೂತಿರುತ್ತೆ. ಸೊ ಓಪನ್ ಪೋರ್ಸ್ ಒಳಗಡೆ ಯಾರಿಗೆಲ್ಲ ಓಪನ್ ಪೋರ್ಸ್ ಇದೆ ಅವರಿಗೆ, ಸೊ ಓಪನ್ ಪೋರ್ಸ್ ಒಳಗೆಲ್ಲ ಕೂತಿರುತ್ತೆ. ಸೊ ಸ್ಕ್ರಬ್ ಎಲ್ಲ ಮಾಡಿದಾಗ ಅದೆಲ್ಲ ಆಚೆ ಬರುತ್ತೆ. ಸ್ಟೀಮೆಲ್ಲ ತೊಗೊಂಡಾದ್ಮೇಲೆ ಈ ಥರ ಸ್ಕ್ರಬ್ ಒಂದು ಮಾಡಿಬಿಟ್ರೆ ಕಂಪ್ಲೀಟಾಗಿ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ಸೊ ಹಾಗೆ ಕೂಡ ಏನು ಡಸ್ಟ್ ಇದೆಲ್ಲ ಆಚೆ ಬರುತ್ತೆ. ಮಿನಿಮಮ್ ಅಂದರೂ ಒಂದು ಟೆನ್ ಮಿನಿಟ್ಸ್ ಅಷ್ಟು ನೀಟಾಗಿ ಸ್ಕ್ರಬ್ ಮಾಡಬೇಕು. ಒಂದು ಹತ್ತು ನಿಮಿಷ ನೀಟಾಗಿ ಸ್ಕ್ರಬ್ ಮಾಡಿದ್ವಿ ಅಂದರೆ ಓಪನ್ ಪೋರ್ಸ್ ಒಳಗೆ ಏನು ಡಸ್ಟೆಲ್ಲ ನಮ್ಮ ಓಪನ್ ಪೋರ್ಸ್ ಒಳಗೆ ಕೂತಿರುತ್ತೋ ಸೊ ಅದೆಲ್ಲ ಆಚೆ ಬಂದು ಕ್ಲೀನ್ ಆಗುತ್ತೆ. ಫಸ್ಟ್ ನಾವು ಫೇಸ್ನ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ಏನಿದ್ರು ಫೇಸ್ ಪ್ಯಾಕ್ನ ಹಾಕ್ಕೊಬೇಕು. ಇವಾಗ ಫಸ್ಟ್ ಸ್ಟೆಪ್ ಆಗಿದೆ. ನೀವು ಟಿಶ್ಯೂಲಾದ್ರೂ ಒರೆಸ್ಕೊಬೋದು, ಇಲ್ಲಾಂದರೆ ತೊಳ್ಕೊಂಡಾದರೂ ಬರ್ಬೋದು. ಸೊ ನಾನು ತೊಳೆಯೋಕ್ಕೆ ಹೋಗಲಿಲ್ಲ, ಟಿಶ್ಯೂಲ್ಲಿ ನೀಟಾಗಿ ಒರೆಸ್ಕೊಂಡೆ. ಒಂದು ಹತ್ತು ನಿಮಿಷ ನೀಟಾಗಿ ಸ್ಕ್ರಬ್ ಆದಮೇಲೆ ಈ ಥರ ನೀಟಾಗಿ ಒರೆಸ್ಕೊಳ್ಳಿ. ಆವಾಗ ಡಸ್ಟೆಲ್ಲ ಹೋಗುತ್ತೆ, ಸ್ವಲ್ಪ ಕ್ಲೀನ್ ಆಗುತ್ತೆ ನಮ್ಮ ಫೇಸು. ಸೆಕೆಂಡ್ ಸ್ಟೆಪ್ಪು ಒಂದು ಸ್ಕ್ರಬ್ ಮಾಡೋಣ. ಅದಕ್ಕೇನೆಲ್ಲ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಸೆಕೆಂಡ್ ಸ್ಟೆಪ್ಪು ಹಾಫ್ ಲೆಮನು, ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ಒಂದು ಇಟ್ಕೊಳ್ಳಿ, ಇನ್ನು ಅರ್ಧ ಲಾಸ್ಟಿಗೆ ಥರ್ಡ್ ಸ್ಟೆಪ್ಪಿಗೆ ಬೇಕು. ಸೆಕೆಂಡ್ ಸ್ಟೆಪ್ಪಿಗೆ ಹಾಫು ಲೆಮನ್. ಇಷ್ಟ ಆಗಿದೆ, ಒಂದು ಟೂ ಸ್ಪೂನಷ್ಟು. Second one coffee powder, third one coconut oil, one ತ್ರೀಯಿಂದ four drop. ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಸ್ಕ್ರಬ್ ಟೈಪ್ ಆಗುತ್ತೆ. ಸೊ ಹಿಂಗೆ ಅಪ್ಲೈ ಮಾಡಿ ಸ್ಕ್ರಬ್ ಮಾಡಬೇಕು ಫೇಸ್ ಫುಲ್ಲು. ಈ ಸ್ಕ್ರಬ್ನು ಕೂಡ ಒಂದು ಟೆನ್ ಮಿನಿಟ್ಸಷ್ಟು ನೀಟಾಗಿ ಸ್ಕ್ರಬ್ ಮಾಡಬೇಕು ನಮ್ಮ ಫೇಸಿಗೆ. ಇದರಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂದರೆ, ನಮ್ಮ ಇದು ಓಪನ್ ಪೋರ್ಸ್ ಆಗಲಿ ಮತ್ತು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಆಗಲಿ ಅದೆಲ್ಲ ಫುಲ್ಲು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಮತ್ತು ಕೊಕೊನೆಟ್ ಆಯಿಲು ಈ ಟೈಮ್ ಇವಾಗ ಒಂದು ಸ್ವಲ್ಪ ವೆದರು ಸ್ವಲ್ಪ ಚಳಿ ಆಗ್ತಿದೆ, ಸ್ವಲ್ಪ ಕಾಲು ಕೈ ಮುಖ ಎಲ್ಲ ಹೊಡಿತಾ ಬರ್ತಿದೆ. ಸೊ ಅದನ್ನು ನಮ್ಮದು ಫೇಸ್ ಏನು ಡ್ರೈ ಆಗ್ತಾಯಿದೆಯೋ ಸೊ ಅದನ್ನು ಒಂದು ಸ್ಮೂತಾಗಿ ಇರೋಕ್ಕೆ ಟ್ರೈ ಮಾಡುತ್ತೆ ನಮ್ಮ ಫೇಸಿಗೆ. ಸೊ ನಾನು ಹಿಂದಿನ ವೀಡಿಯೋದಲ್ಲೂ ಕೂಡ ಹಾಕಿದ್ದೆ, ನಾನು night coconut parachute oil use ಮಾಡ್ತೀನಿ ಅಂತಲೇ. ಸೊ ಹಾಗಾಗಿ ನೀವು ಈ ಮೂರನ್ನು ಹಾಕಿಬಿಟ್ಟು ನೀಟಾಗಿ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಇವಾಗ ಕಣ್ಮೇಲೆ ನಾನೇನು ಹಾಕ್ತಿದ್ದೀನೋ ಸೊ ತುಂಬ ಜನಕ್ಕೆ ಡಾರ್ಕ್ ಸರ್ಕಲ್ ಆಗಿರುತ್ತೆ, ಅದನ್ನು ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ನಮ್ಮ ಕಾಫಿ ಪೌಡ್ರು. ಈ ಕೊಕೊನೆಟ್ ಹಾಲು ಕೂಡ ನಾವು ನೈಟು ಕಣ್ಣು ಸುತ್ತ ಹಚ್ಚಿದ್ರು ಕೂಡ ಅದು ತುಂಬ ಚೆನ್ನಾಗಿ ರಿಮೂವ್ ಆಗ್ತಾ ಬರುತ್ತೆ ಡಾರ್ಕ್ ಸರ್ಕಲ್ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ. ಬಟ್ ಪ್ರೆಸೆಂಟ್ ನಿಮಗೆ ಒಂದೇ ದಿನಕ್ಕೆ ಹಚ್ಚಿದ ತಕ್ಷಣವೇ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳಲ್ಲ. ಮಿನಿಮಮ್ ಒಂದು ಒಂದು ಮಂತ್ ಅಂತೂ ನೀವು ಯೂಸ್ ಮಾಡೇಬೇ ಮಾಡಲೇಬೇಕು, ಯಾಕೆಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗೋಕ್ಕೆ. ನಾವು ಅದೇ ಅಂಗಡಿಯಿಂದ ಏನಾದ್ರು ತೊಗೊಂಬಂದ್ವಿ ಕ್ರೀಮು ಅಂದರೆ ಅದು ಅವತ್ತಿನ ದಿನ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸೊ ನ್ಯಾಚುರಲ್ ನೀವು ಮಾಡ್ತೀನಿ ಅಂದರೆ ಮಿನಿಮಮ್ ಅವರು ಒಂದು ತರ್ಟಿ ಡೇಸ್ ಆದರೂ ನೀವು ಯೂಸ್ ಮಾಡಲೇಬೇಕು ರಿಸಲ್ಟ್ ಸಿಗೋಕ್ಕೆ. ಸೊ ಇದು ಮೂರೂ ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ ಇಷ್ಟು ಬೆನಿಫಿಟ್ಸ್ ಇದೆ. ಥರ್ಡ್ ಸ್ಟೆಪ್ ನೋಡ್ಕೊಂಬರೋಣ ಏನೆಲ್ಲ ಬೇಕು ಅಂತ. ಇದನ್ನು ಒಂದು ಕಾಲು ಗಂಟೆ ನೀಟಾಗಿ ಸ್ಕ್ರಬ್ ಮಾಡಿ. ನಿಮಗೊಂದು ಕೈ ನೋವು ಬಂತು ಅಂದರೆ ಯಾರಾದ್ರು ಸ್ಕ್ರಬ್ ಮಾಡೋರಿದ್ದರೆ ಮಲ್ಕೊಂಬಿಟ್ಟು ಬ್ಯಾಕ್ ಸೈಡಿಂದ ನೀಟಾಗಿ ಸ್ಕ್ರಬ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ನಮ್ಮದು ಫೇಸಲ್ಲಿ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ನಮ್ಮ ಫೇಸ್ ತುಂಬ ಚೆನ್ನಾಗಿ ಗ್ಲೋ ಆಗ್ತಾ ಬರುತ್ತೆ. ಸೊ ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸಷ್ಟು ನೀಟಾಗಿ ಸ್ಕ್ರಬ್ ಮಾಡಿ. ಈ ಥರ ನೀಟಾಗಿ ಸ್ಕ್ರಬ್ ಆದಮೇಲೆ ಒಂದು ಹದಿನೈದು ನಿಮಿಷ ಟಿಶ್ಯೂ ಇಲ್ಲಾಂದರೆ ನೆಂದಿರೋ ಬಟ್ಟೆಲಿ ಕಾಟನ್ ಬಟ್ಟೆಲಿ ಒರೆಸ್ಕೊಬೋದು. ಕಾಟನ್ ಬಟ್ಟೆ ಇಲ್ಲ ಟಿಶ್ಯೂ ಇಲ್ಲಾಂದರೆ ವಾಶ್ ಮಾಡ್ಕೊಂಡು ಕೂಡ ಬರ್ಬೋದು. ವಾಶ್ ಮಾಡಬೇಕಾದ್ರೆ ಸೋಪ್ ಯಾವುದು ಯೂಸ್ ಮಾಡಬೇಡಿ, ಹಾಗೆ ಕೂಡ ವಾಶ್ ಮಾಡಿ. ಇಲ್ಲಾಂದರೆ ಸುಮ್ಮನೆ ಬಟ್ಟೆಲಿ ನೀರನ್ನ ನೆನೆಸ್ಬಿಟ್ಟು ಹಾಗೆ ಕೂಡ ಒರೆಸ್ಕೊಬೋದು, ಇಲ್ಲಾಂದರೆ ಟಿಶ್ಯೂಲಿ ಕೂಡ ಒರೆಸ್ಕೊ. ಈ ಥರ ಟಿಶ್ಯೂಲಿ ನೀಟಾಗಿ ಒರೆಸ್ಕೊಂಡ್ರೆ ನೀಟಾಗಿ ರಿಮೂವ್ ಆಗುತ್ತೆ. ಒಂದು ಹದಿನೈದು ನಿಮಿಷ ಆದಮೇಲೆ ಈ ಥರ ಒರೆಸ್ಕೊಬೇಕು. ನೀವೇ ನೋಡ್ಬೋದು ಫಸ್ಟ್ ಸ್ಟೆಪ್ ಆದಮೇಲೆ ಸೆಕೆಂಡ್ ಸ್ಟೆಪ್ ಆದಮೇಲೆ ಎಷ್ಟು ಚೆನ್ನಾಗಿ ಫೇಸ್ ಆಗಿದೆ ಅಂತ. ಇನ್ನು ಥರ್ಡ್ ಸ್ಟೆಪ್ ಮಾಡಿದ್ರಿ ಅಂದರೆ ಮಾತ್ರ ನೀವು ಅನ್ನೋದೇ ಗುರುತೇ ಸಿಗಲ್ಲ. ಸೊ ಅಷ್ಟು ಚೆನ್ನಾಗಾಗುತ್ತೆ. ಥರ್ಡ್ ಸ್ಟೆಪ್ಪಿಗೆ ಏನೆಲ್ಲ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ.
ಒಂದು ಕಾಲು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಕಾಲು ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಚಿಟಿಕೆಯಷ್ಟು ಕಾಫಿ ಪೌಡ್ರು, ಒಂದು ಚಿಟಿಕೆಯಷ್ಟು ಅರಿಶಿನ, ಒಂದು ಕಾಲು ಸ್ಪೂನಷ್ಟು ಸಕ್ಕರೆ, ಒಂದು ತ್ರೀಯಿಂದ ಫೋರ್ ಡ್ರಾಪಷ್ಟು ಲೆಮನ್, ಇದು ಕೂಡ ಒಂದು ಫೋರಿಂದ ತ್ರೀ ಡ್ರಾಪಷ್ಟು ಟೊಮೊಟೊ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಒನ್ ಟೂ ಸ್ಪೂನು ಇಲ್ಲಾಂದರೆ ಒಂದು ತ್ರೀ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದೇನಾದ್ರು ಸ್ವಲ್ಪ ತಿಕ್ಕಾಗಿ ಬಂತು ಅಂದರೆ ಒಂದು ಒಂದು ಸ್ಪೂನ್ ಇಲ್ಲಾಂದರೆ ಒಂದು ಟೂ ಸ್ಪೂನಷ್ಟು ಮೊಸರು ಹಾಕ್ಕೊಳ್ಳಿ. ನಾನಿವಾಗ ಒಂದು ಸ್ಪೂನಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಅಂದರೆ ಪ್ಯಾಕಿಗೆ ಎಷ್ಟು ಬೇಕು ಅಷ್ಟು, ಒಂದು ಸ್ವಲ್ಪ ತಿಕ್ಕಾಗಿರಲಿ, ತುಂಬ ತೆಳುವು ಬೇಡ, ಇಳಿಯುತ್ತೆ ಅವಾಗ ಫೇಸಿಂದ ಪೂರೆಲ್ಲ ನೀಟಾಗಿ. ಇಷ್ಟು ತಿಕ್ಕಾದರೆ ಸಾಕು, ಇಷ್ಟಾದರೆ ಸಾಕು ಫೇಸಿಗೆ. ಥರ್ಡ್ ಸ್ಟೆಪ್ಪು ರೆಡಿಯಾಗಿದೆ, ಅಪ್ಲೈ ಮಾಡೋಣ ಈಗ. ಇವಾಗ ಥರ್ಡ್ ಸ್ಟೆಪ್ ರೆಡಿಯಾಗಿದೆ, ಅಪ್ಲೈ ಮಾಡೋಣ ಹೇಗೆ ಅಂತ ಬನ್ನಿ. ನಾವೇನೇ ಒಂದು ಸ್ಕಿನ್ನಿಗೆ ಒಂದು ಸ್ಕ್ರಬ್ ಆಗಲಿ, ಒಂದು ಫೇಸ್ ಪ್ಯಾಕ್ ಆಗಲಿ ಹಾಕ್ತಾ ಇದ್ದೀವಿ ಅಂದರೆ ಮಿನಿಮಮ್ ಅಂದರೂ ಒಂದು ಫಿಫ್ಟೀನಿಂದ ಒಂದು ಟೆನ್ ಮಿನಿಟ್ಸಷ್ಟು ನೀಟಾಗಿ ಸ್ಕ್ರಬ್ ಮಾಡಿ ಆಮೇಲೆ ಅದನ್ನು ಬಿಡಬೇಕು ಒಂದು ಟೆನ್ ಮಿನಿಟ್ಸಷ್ಟು ಡ್ರೈ ಆಗೋಕ್ಕೆ. ಇಲ್ಲಾಂದರೆ ಅದು ಯಾವುದೇ ಕಾರಣಕ್ಕೂ ರಿಸಲ್ಟ್ ಸಿಗೋಲ್ಲ ನಿಮಗೆ. ಸುಮ್ಮನೆ ಅಪ್ಲೈ ಮಾಡಿದ್ರೆ ಅದೇನಕ್ಕೂ ರಿಸಲ್ಟ್ ಸಿಗೋಲ್ಲ. ಬೇಕಿದ್ರೆ ನೀವು ಪಾರ್ಲರಿಗೆ ಹೋದ್ರೇ ನೋಡ್ಬೋದು ನೀವು, ಅವ್ರ ಸ್ಕಿನ್ನಿಗೆ ಏನೇ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಅವ್ರು ನೀಟಾಗಿ ಒಂದು ನಾಲ್ಕು ಕಡೆ ಫೇಸಿಗೆ ಹಾಕಿಬಿಟ್ಟು ನೀಟಾಗಿ ಸ್ಕ್ರಬ್ ಮಾಡಿ ಆಮೇಲೆ ಅವ್ರು ಹಾಕೋದು. ಸೊ ಹಾಗಾಗಿ ನೀವೇನೇ ಒಂದು ಅಪ್ಲೈ ಮಾಡ್ತೀನಿ ಅಂದರೆ ಒಂದು ಟೆನ್ನಿಂದ ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟು ನೀಟಾಗಿ ಸ್ಕ್ರಬ್ ಮಾಡಿಬಿಟ್ಟು ಅಪ್ಲೈ ಮಾಡಬೇಕು ಅದ್ರ ಮೇಲೆ. ಏಕೆಂದರೆ ನಮ್ಮ ನೀಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಎಷ್ಟು ಚೆನ್ನಾಗಿ ನಮ್ಮ ಫೇಸಲ್ಲಿ ಆಗುತ್ತೋ ಸೊ ಅಷ್ಟು ಚೆನ್ನಾಗಿ ನಮ್ಮ ಫೇಸ್ ಗ್ಲೋ ಕೊಡುತ್ತೆ. ಈ ಅರಿಶಿನ ಹಾಕೋದ್ರಿಂದ ನಮ್ಮ ಪಿಂಪಲ್ಸ್ ಏನು ಆಗ್ತಾ ಬರುತ್ತೋ ಸೊ ಅದು ಕಂಟ್ರೋಲ್ ಆಗ್ತಾ ಬರುತ್ತೆ. ಇನ್ನು ಕಾಫಿ ಪೌಡ್ರು ಹೇಳ್ದಂಗೆ ಡಾರ್ಕ್ ಸರ್ಕಲ್ ಆಗಲಿ ಅದನ್ನ ರಿಮೂವ್ ಮಾಡುತ್ತೆ ಟ್ಯಾನು. ಟೊಮೊಟೊ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಟ್ಯಾನ್ನ ರಿಮೂವ್ ಮಾಡುತ್ತೆ. ಸಕ್ಕರೆನೂ ಅಷ್ಟೇ, ಸಕ್ಕರೆ ಟೊಮೊಟೊ ಅರಿಶಿನ ಒಂದು ಸ್ಕ್ರಬ್ ಟೈಪಲ್ಲಿ ನಾನು ಯೂಸ್ ಮಾಡಿದ್ದೆ ಹಿಂದಿನ ವೀಡಿಯೋದಲ್ಲಿ ನೋಡಬಹುದು. ತುಂಬ ಚೆನ್ನಾಗಿ ಟ್ಯಾನ್ನ ರಿಮೂವ್ ಮಾಡ್ತಾ ಕೊಡುತ್ತೆ. ಫಸ್ಟು ಫಸ್ಟು ನಾವೇನಾದರೂ ಆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ಫೇಸ್ ಪ್ಯಾಕ್ನ ಫಸ್ಟ್ ನಮ್ಮ ಫೇಸ್ನ ನೀಟಾಗಿ ರಿಮೂವ್ ಮಾಡ್ಕೋಬೇಕು. ಅಂದರೆ ನಮ್ಮ ಫೇಸಲ್ಲಿರೋ ಡರ್ಟಿ ಆಗಲಿ, ಆಮೇಲೆ ಧೂಳಾಗಲಿ ಅಂಥದ್ದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡ್ಕೊಂಡಾದಮೇಲೆ ನಾವು ಫೇಸ್ ಪ್ಯಾಕ್ ಹಾಕಬೇಕು. ನಾನು ಹೇಳ್ದಂಗೆ ಫಸ್ಟ್ ಸ್ಟಾರ್ಟಿಂಗ್ ನೀವೊಂದು ಸ್ಟೀಮ್ನ ತೊಗೊಂಡು ಒಂದು ಫೇಸ್ ಪ್ಯಾಕ್ ಹಾಕಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಓಪನ್ ಪೋರ್ಸ್ ಎಲ್ಲ ಓಪನ್ ಆಗಿ ನಿಮ್ಮದು ಫೇಸ್ ಪ್ಯಾಕ್ ಹಾಕಾದ ಮೇಲೆ ಅದು ನೀಟಾಗಿ ರಿಕವರಿ ಆಗ್ತಾ ಬರುತ್ತೆ. ಓಪನ್ ಪೋರ್ಸ್ ಯಾರಿಗೆಲ್ಲ ಜಾಸ್ತಿ ಇದೆ ಅಂಥವ್ರು ಇದನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗ್ತಾ ಬರುತ್ತೆ. ಒಂದು ಟೆನ್ ಮಿನಿಟ್ಸ್ ಅಷ್ಟು ನೀಟಾಗಿ ಸ್ಕ್ರಬ್ ಮಾಡ್ತಾ ಬನ್ನಿ. ಇನ್ನು ಕಡಲೆ ಹಿಟ್ಟು ನಮ್ಮ ಫೇಸ್ನ ಟೈಟ್ ಮಾಡ್ತಾ ಬರುತ್ತೆ. ಯಾರಿಗೆಲ್ಲ ಆಯಿಲ್ ಸ್ಕಿನ್ ಇದೆ ಅಂಥವ್ರು ಸೋಪ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಕಡಲೆ ಹಿಟ್ಟಲ್ಲಿ ವಾಶ್ ಮಾಡ್ತಾ ಬನ್ನಿ ನಿಮ್ಮ ಫೇಸ್ನ. ಅಂಥವರಿಗೆ ಆಯಿಲ್ ಸ್ಕಿನ್ ಇರೋರ್ದೆಲ್ಲ ಅದು ಆಯಿಲ್ ಸ್ಕಿನ್ ಯಾರ್ಯಾರಿಗಿದೆ ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗ್ತಾ ಬರುತ್ತೆ. ಸೋಪ್ ಯೂಸ್ ಮಾಡೋಕ್ಕೆ ಹೋಗಬೇಡಿ, ನಮ್ಮದು ಸ್ಕಿನ್ನ ಟೈಟ್ ಮಾಡ್ತಾ ಬರುತ್ತೆ ಕಡಲೆ ಹಿಟ್ಟು. ಇನ್ನು ಅಕ್ಕಿ ಹಿಟ್ಟಂತೂ ನಮ್ಮ ಫೇಸ್ನ ತುಂಬ ಸ್ಮೂತ್ ಅಂದರೆ ಸಖತ್ತು ಸ್ಮೂತಾಗಿ ಮಾಡ್ತಾ ಬರುತ್ತೆ. ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲೂ ಕೂಡ ಹೇಳಿದ್ದೆ, ನೀವೇನಾದರೂ ಬೆಳಗ್ಗೆ ಫೇಸ್ ವಾಶ್ ಆ ಥರ ಮಾಡ್ತೀನಿ ಅಂದರೆ ಒಂದು ಸೋಪ್ನ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ನೀಟಾಗಿ ಅಕ್ಕಿ ಹಿಟ್ಟನ್ನ ಒಂದು ನಾಲ್ಕು ಕಡೆ ಹಾಕಿಬಿಟ್ಟು ಅದನ್ನು ನೀಟಾಗಿ ಸ್ಕ್ರಬ್ ಮಾಡ್ತಾಯಿದ್ರೆ ಯಾರಿಗೆಲ್ಲ ವೈಟ್ ಹೇರ್ಸ್ ಇದೆ, ಬ್ಲ್ಯಾಕ್ ಹೇರ್ಸ್ ಇದೆ ಅಂಥವ್ರು ಇದನ್ನು ಮಾಡ್ತಾ ಬಂದರೆ ಕಂಪ್ಲೀಟಾಗಿ ವೈಟ್ ಹೇರ್ಸು ಮತ್ತು ಬ್ಲ್ಯಾಕ್ ಹೇರ್ಸು ಕಂಪ್ಲೀಟಾಗಿ ರಿಮೂವ್ ಆಗ್ತಾ ಬರುತ್ತೆ. ಇದು ಒಂದು ಫುಲ್ಲು ಡ್ರೈ ಆಗೋಕ್ಕೆ ಒಂದು ಹಾಫ್ ಆನ್ ಅವರ್ ಅಂತೂ ಬೇಕು. ಹಾಫ್ ಆನ್ ಅವರ್ ಆದಮೇಲೆ ಹೇಗೆ ಫೇಸ್ ಇದೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಫುಲ್ಲು ಡ್ರೈ ಆಗಿದೆ. ಇಷ್ಟು ಡ್ರೈ ಆಗಬೇಕು ಅಂದರೆ ಮುಖ ಸ್ವಲ್ಪ ಸುಕ್ ಸುಕ್ ಟೈಪಲ್ಲಿ ಹೇರ್ ಇದು ಫೇಸ್ ಪ್ಯಾಕ್ ಹಾಕಿರೋದು ಕಾಣುತ್ತೆ. ಬೇಕಾದ್ರೆ ನೋಡಿ ಈ ಥರ. ಇಷ್ಟು ಡ್ರೈ ಆದಮೇಲೆ ನೀಟಾಗಿ ತಣ್ಣೀರನ್ನ ಹಾಕಿಬಿಟ್ಟು ನೀಟಾಗಿ ಸ್ಕ್ರಬ್ ಮಾಡಿ. ಇನ್ನೊಂದು ಸಲ ಸ್ಕ್ರಬ್ ಎಲ್ಲ ಆದಮೇಲೆ ವಾಶ್ ಮಾಡಿ. ಯಾವುದೇ ರೀತಿ ಸೋಪೆಲ್ಲ ಹಾಕಬೇಡಿ. ವಾಶ್ ಮಾಡ್ಕೊಬಂದೆ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಆಮೇಲೆ ಮುಖನ ನೀ ತುಂಬ ತಿಕ್ಕಿ ಬಿಟ್ಟು ಒರೆಸೋಕ್ಕೆಲ್ಲ ಹೋಗಬೇಡಿ, ನೀಟಾಗಿ ಮೆಲ್ಲ ಒರೆಸಿ. ಈ ಥರ ಮೆಲ್ಲ ಒರೆಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ತಿಕ್ಕೆಲ್ಲ ಒರ್ಸೋಕ್ಕೆ ಹೋಗಬೇಡಿ. ಆದಷ್ಟು ಸ್ವಲ್ಪ ಕಾಟನ್ ಅಂಥದ್ದನ್ನು ಫೇಸಿಗೆ ಯೂಸ್ ಮಾಡಿ, ತುಂಬ ಒಳ್ಳೆಯದು ಫೇಸಿಗೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಕಮೆಂಟ್ಸ್ ಮಾಡ್ತಾಯಿರಿ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಫಸ್ಟಿಗೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಂದು ಯಾವುದೇ ವಿಡಿಯೋ ಹಾಕಿದ್ರು ಕೂಡ. Thank you, take care. Next ನಾನು ನಿಮಗೆ ಸಿಗ್ತೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಬನ್ನಿ.